ಎರಡನೇ ರೂಪನಾತ್ಮಕ ಪರೀಕ್ಷೆ ಎಫ್ ಎ ಎರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಎಲ್ ಬಿ ಎ ಆಧಾರವಾಗಿಟ್ಟುಕೊಂಡು ರಚಿಸಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ ಒಂಬತ್ತನೇ ತರಗತಿ ವಿಜ್ಞಾನ. ಆಲ್ರೆಡಿ ನಾನು ಕನ್ನಡ ಕ್ವಶನ್ ಪೇಪರ್ ಹಾಕಿರ್ಬೋದು, ಹಿಂದಿ ಆಗಿರ್ಬೋದು ಮತ್ತು ಎಸ್ ಎಸ್ ಅಲ್ಲಿ ಕೂಡ ಕೊಟ್ಟಿದ್ದೀನಿ. ಇನ್ನು ಇಂಗ್ಲೀಷ್ ಮತ್ತು ಮ್ಯಾಥ್ಸಲ್ಲಿ ಕೂಡ ಬೇಗನೆ ಲೈನ್ ಅಪ್ ಮಾಡ್ತಾರೆ, ಅದನ್ನು ಸಹಿತ ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನೋಡುವ ಈ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ಸ್ವಲ್ಪ ವೇಟೇಜ್ ನೋಡ್ಕೊಂಡು ಬರೋಣ. ಜ್ಞಾನಕ್ಕೆ ಇಪ್ಪತ್ತು ಶೇಕಡ, ತಿಳುವಳಿಕೆ ನಲವತ್ತು ಶೇಕಡ, ಅನ್ವಯ ಮೂವತ್ತು ಶೇಕಡ, ಕೌಶಲ ಹತ್ತು ಶೇಕಡ. ಇನ್ನು ಪ್ರಶ್ನೆಗಳ ವಿಧ ಆಧರಿಸಿ ನೋಡೋದಾದರೆ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರದ ಪ್ರಶ್ನೆಗಳು ಏಳು ಅಂಕ ಇದ್ದಾವೆ. ಕಿರು ಉತ್ತರದು ಆರು ಅಂಕ, ದೀರ್ಘ ಉತ್ತರದು ಏಳು ಅಂಕ. ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ ಆರು ಅಂಕ, ಸಾಧಾರಣ ಹತ್ತಂಕ, ಕಠಿಣ ನಾಲ್ಕು ಅಂಕ, ಒಟ್ಟಾರೆ ಇಪ್ಪತ್ತು ಅಂಕ. ಇನ್ನು ಸ್ವಲ್ಪ ಯಾವೆಲ್ಲ ಪಾಠಗಳನ್ನು ತೆಗೆದುಕೊಂಡಿದ್ದೀವಿ ಅನ್ನೋದನ್ನು ಗೊತ್ತಿರಲಿ. ಅಂಗಾಂಶಗಳು, ಚಲನೆ, ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಅಂತಕ್ಕಂಥದ್ದು ಇದೆ. ಅಂಗಾಂಶಗಳು ಪಾಠದಿಂದ ಒಂದು ಅಂಕದ ಮೂರು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ಒಂಬತ್ತು ಅಂಕಗಳ ವೇಟೇಜನ್ನು ಕೊಟ್ಟಿದ್ದೀನಿ. ಸೊ ಅದೇ ಥರ ಚಲನೆ ಪಾಠಕ್ಕೆ ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು, ಕೇವಲ ನಾಲ್ಕು ಅಂಕದ ವೇಟೇಜ್ ಇದೆ. ಇನ್ನು ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಪಾಠದಿಂದ ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು, ಮೂರು ಅಂಕದ ಒಂದು, ಒಟ್ಟಾರೆ ಏಳು ಅಂಕದ ಪ್ರಶ್ನೆಗಳು. ಒಟ್ಟಾರೆ ಒಂದು ಅಂಕದ ಏಳು ಪ್ರಶ್ನೆ, ಎರಡು ಅಂಕದ ಮೂರು, ಮೂರು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಇಪ್ಪತ್ತು ಅಂಕಗಳ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಇದನ್ನು ನಾನೇನು ಮಾಡಿದ್ದೆ, ಸಿದ್ಧ ಮಾಡಿದ್ದೆ. ಸೊ ಡೈರೆಕ್ಟ್ ಆಗಿರ್ತಕ್ಕಂಥ ಕೀ ಆನ್ಸರ್ ಪೇಜನ್ನು ಸ್ಕ್ರಾಲ್ ಮಾಡಿದ್ದೀನಿ. ಎಸ್, ಎರಡನೇ ರೂಪನಾತ್ಮಕ ಪರೀಕ್ಷೆ ಎಫ್ ಎ ಎರಡು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಪ್ರಶ್ನೆ ಪತ್ರಿಕೆಯ ಮಾದರಿ ಕೀ ಉತ್ತರಗಳು. ವಿಷಯ ಎಸ್ ವಿಷಯ ಒಂಬತ್ತು, ತರಗತಿ ವಿಷಯ ವಿಜ್ಞಾನ, ತರಗತಿ ಒಂಬತ್ತು, ಅಂಕಗಳ ಇಪ್ಪತ್ತು, ಸಮಯ ಅರವತ್ತು ನಿಮಿಷ. ಫಸ್ಟಲ್ಲಿ ಬಿಟ್ಟ ಸ್ಥಳ ಮಾದರಿಯ ಎರಡು ಪ್ರಶ್ನೆಗಳನ್ನು ಕೊಟ್ಟಿತ್ತು. ಕಲೀಲ ಕಣಗಳಿಂದ ಬೆಳಕಿನ ಕಿರಣದ ಚದುರುವಿಕೆಯು ಡ್ಯಾಶ್ ಪರಿಣಾಮವಾಗಿದೆ ಅಂತ ಕೇಳಿದ್ದಾರೆ. ಸೊ ಗೊತ್ತಿರಲಿ, ಅದು ಟಿಂಡಾಲ್ ಪರಿಣಾಮಕ್ಕೆ ಉದಾಹರಣೆ ಆಗ್ತದೆ. ಎರಡನೇದು, ತೆಂಗಿನ ನಾರು ಮತ್ತು ಬೀಜಗಳಲ್ಲಿ ಆವೃತವಾದ ಗಟ್ಟಿಯಾದ ಅದರಲ್ಲಿರುವ ಅಂಗಾಂಶ ಯಾವುದು ಅಂತ ಕೇಳಿದ್ರು. ಸ್ಕೀರಮ್ ಕೈಮಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ಮಲ್ಟಿಪಲ್ ಚಾಯ್ಸಲ್ಲಿ ಕೇಳಿತ್ತು, ಕಾಲದೊಂದಿಗೆ ಸ್ಥಾನದ ಬದಲಾವಣೆಯನ್ನು ಏನಂತ ಕರಿತೀವಿ? ಎ ಚಲನೆ, ಬಿ ಸ್ಥಾನಪಲ್ಲಟ, ಸಿ ದೂರ, ಡಿ ವೇಗ. So the right answer is option A ಚಲನೆ ಅನ್ನೋದು ಸರಿ ಇದೆ. ನಾಲ್ಕು, ಜೀವಿಯ ದೇಹದಲ್ಲಿನ ಕೊಬ್ಬನ್ನು ಸಂಗ್ರಹಿಸುವ ಅಂಗಾಂಶ ಯಾವುದಾಗಿರ್ತದೆ? ಎ ಎರಿಯೋಲಾರ್ ಅಂಗಾಂಶ, ಬಿ ಅಡಿಪೋಸ್ ಅಂಗಾಂಶ, ಸಿ ಸ್ನಾಯುರಜ್ಜು ಅಂಗಾಂಶ, ಡಿ ಅನುಲೇಪಕ ಅಂಗಾಂಶ. So the right answer is B adipose ಅಂಗಾಂಶದಲ್ಲಿ ದೇಹದಲ್ಲಿನ ಕೊಬ್ಬು ಏನಾಗ್ತದಪ್ಪ ಅಂದ್ರೆ ಸಂಗ್ರಹಿಸ್ತಕ್ಕಂಥ ಅಂಗಾಂಶ ಆಗಿರ್ತದೆ. ಇನ್ನು ಒಂದು ಅಂಕದ ಮೂರು ಪ್ರಶ್ನೆಗಳನ್ನು ನಾವೇನು ಮಾಡಿತ್ತು ಕೊಟ್ಟಿತ್ತು. ಐದನೇ ಪ್ರಶ್ನೆ, ದ್ರವ್ಯ ಅಂದರೆ ಏನು, ಯಾವುದಕ್ಕೆ ದ್ರವ್ಯ ಅಂತ ಕರಿತೀವಿ ಅಂತಂತ ಕೇಳಿದರು. ವೆರಿ ಸಿಂಪಲ್, ಒಂದು ವಸ್ತು ದ್ರವ್ಯದ ಶುದ್ಧ ಏಕರೂಪವಾಗಿದೆ ಅನ್ನೋದನ್ನು ಡೆಫಿನೇಷನನ್ನು ಬರಿಬೋದು. ಆರನೇದು, ಪತ್ರರಂಧ್ರಗಳ ಕಾರ್ಯವನ್ನು ತಿಳಿಸಿ ಅಂತ ಕೇಳಿದರು. ಹಾಗಾದರೆ ಎಲೆಗಳಲ್ಲಿ ಪತ್ರರಂಧ್ರಗಳಿರ್ತವೆ. ಈ ಎಲೆಗಳಲ್ಲಿರ್ತಕ್ಕಂಥ ಪತ್ರರಂಧ್ರದ ಮುಖ್ಯ ಕೆಲಸ ಫಸ್ಟ್ ಒನ್ ಅನಿಲಗಳ ವಿನಿಮಯ, ಎರಡನೇದು ಬಾಷ್ಪ ವಿಸರ್ಜನೆಗೆ ಸಹಾಯವನ್ನು ಮಾಡ್ತದೆ.
ಇನ್ನು ಏಳನೇದು ಕೇಳಿದರು, ಏಕರೂಪವಲ್ಲದ ಚಲನೆಗೆ ಒಂದು ಉದಾಹರಣೆ ಬರೀರಿ ಅಂತ ಕೇಳಿದರು. ಸೊ ಯಾವುದು ಏಕರೂಪವಲ್ಲದ ಚಲನೆ ಅಂತ ಕೇಳ್ತಾರೆ ಅಂತಂದರೆ, ಎಸ್, ಜನಗಳ ಜನಜಂಗಳಿಯಲ್ಲಿ ರಸ್ತೆಯಲ್ಲಿ ಅಡ್ಡಾತಿಡ್ಡಿಯಾಗಿ ಕಾರು ಚಲಾಯಿಸಿದರೆ ಸೊ ಅದನ್ನು ನಾವೇನಂತೀವಪ್ಪ ಅಂತಂದ್ರೆ ಏಕರೂಪವಲ್ಲದ ಚಲನೆಗೆ ಉದಾಹರಣೆ ಅನ್ನೋದನ್ನು ನಾವು ಬರಿಬಹುದು. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ಗೆ ಬರೋಣ. ಸೊ ಇಲ್ಲಿ ಮೂರು ಪ್ರಶ್ನೆಗಳನ್ನ ಕೇಳಿದ್ದೀವಿ, ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ. So totally six marks questions ಇಲ್ಲಿಂದ ಇದ್ದಾವೆ. ಪ್ರಶ್ನೆ ಎಂಟು, ದ್ರಾವಣದ ಗುಣಲಕ್ಷಣಗಳನ್ನು ತಿಳಿಸಿ ಅಂತ ಕೇಳಿದರು. ಏನೆಲ್ಲ ದ್ರಾವಣದ ಗುಣಲಕ್ಷಣಗಳಿದ್ದಾವೆ? ಇದು ಒಂದು ಏಕರೂಪ ಮಿಶ್ರಣವಾಗಿದೆ, ಇದು ಒಂದು ಎನ್ ಎಮ್ಗಿಂತ ಚಿಕ್ಕ ವ್ಯಾಸದ ಕಣಗಳನ್ನು ಹೊಂದಿದೆ, ಇದು ಬೆಳಕಿನ ಕಣಗಳನ್ನು ಚದುರಿಸೋದಿಲ್ಲ, ಮತ್ತು ದ್ರಾವಣ ಸ್ಥಿರವಾಗಿರ್ತದೆ ಅಂತಕ್ಕಂಥ ಅಂಶಗಳನ್ನು ನೀವು ಬರೆದ್ರೆ ಸೊ ಖಂಡಿತವಾಗಿ ನಿಮಗೆ ಟೂ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಇದನ್ನು ನೋಡ್ಕೊಂಡು ಹೋಗಿ. ಇನ್ನು ನೈನ್ತಲ್ಲಿ ಏನು ಮಾಡಿದ್ದೀವಿ ಅಂದರೆ ಪ್ರಶ್ನೆ, ನರಕೋಶದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಲಿಕ್ಕೆ ಕೇಳಿತ್ತು. ಸೊ ವೆರಿ ಸಿಂಪಲ್ ಅದ. ಸೊ ಇದು ನ್ಯೂಕ್ಲಿಯಸ್ಸು, ಕೋಶಕಾಯ, ಡೆಂಡ್ರೈಟ್ ಇದೆ, ಆಕ್ಸಾನ್ ಇದೆ, ನರತುದಿ ಇದ್ದಾವೆ. ಸೊ ಈ ಥರ ನೀವೇನು ಮಾಡ್ಬೋದಪ್ಪ ಅಂದರೆ ನರಕೋಶದ ಅಂದವಾದ ಚಿತ್ರವನ್ನು ಕೇಳ್ಬೋದು. ಸೊ ಇದು ಕೂಡ ನಾವು ಇಂಪಾರ್ಟೆಂಟ್ ಅಂತಲೇ ಕೊಟ್ಟಿತ್ತು. ಮುಂದಿನ ಪ್ರಶ್ನೆ, ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟಗಳ ನಡುವಿನ ವ್ಯತ್ಯಾಸವನ್ನು ಬರೀರಿ ಅಂತ ಕೇಳಿದರು. ಗೊತ್ತಿರಲಿ ಸ್ನೇಹಿತರೆ, ಚಲಿಸಿದ ದೂರ ಅನ್ನೋದು ಪರಿಮಾಣ ಮಾತ್ರ ಹೊಂದಿರ್ತದೆ ಮತ್ತು ಇದು ಕಾಯ ಚಲಿಸಿದ ಒಟ್ಟು ದೂರವೇ ಚಲಿಸಿದ ದೂರ ಆಗಿರ್ತದೆ. ಬಟ್ ಸ್ಥಾನಪಲ್ಲಟ ಅನ್ನೋದು ಪರಿಮಾಣ ಮತ್ತು ದಿಕ್ಕು ಎರಡನ್ನೂ ಹೊಂದದ ಆರಂಭಿಕ ಮತ್ತು ಅಂತಿಮ ಸ್ಥಾನಗಳ ಅಂತರವನ್ನು ನಾವೇನಂತೀವಿ, ಸ್ಥಾನಪಲ್ಲಟ ಅಂತ ಕರಿತೀವಿ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಮೂರು ಮಾರ್ಕ್ಸಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿತು, ಲೋಹ ಮತ್ತು ಅಲೋಹಗಳ ನಡುವಿನ ವ್ಯತ್ಯಾಸವನ್ನು ಪಟ್ಟಿ ಮಾಡ್ರಿ. ಸೊ ಗೊತ್ತಿರಲಿ, ಲೋಹಗಳು ಹೊಳಿತಾವೆ, ಅಲೋಹಗಳು ಹೊಳೆಯೋದಿಲ್ಲ. ಲೋಹಗಳು ಶಾಖ ಮತ್ತು ವಿದ್ಯುತ್ನ ಉತ್ತಮ ವಾಹಕಗಳಾಗಿದ್ದಾವೆ, ಬಟ್ ಅಲೋಹಗಳು ಶಾಖ ಮತ್ತು ವಿದ್ಯುತ್ತಿನ ವಾಹಕಗಳು ಅಲ್ಲ. ಆಮೇಲೆ ಲೋಹಗಳು ತನ್ಯ ಮತ್ತು ಕುಟ್ಟೆ ಗುಣಗಳನ್ನು ಹೊಂದಿದ್ದಾವೆ, ಅಲೋಹಗಳು ತನ್ಯ ಮತ್ತು ಕುಟ್ಟೆ ಗುಣಗಳನ್ನು ಹೊಂದಿಲ್ಲ. ಲೋಹಗಳು ಶಾಬ್ದನ ಗುಣವನ್ನು ಹೊಂದಿರ್ತವೆ, ಅಲೋಹಗಳು ಶಾಬ್ದನ ಗುಣವನ್ನು ಹೊಂದಿಲ್ಲ ಅನ್ನೋದನ್ನು ಬರೆದ್ರೆ ಉತ್ತರ ಕರೆಕ್ಟ್ ಆಗ್ತದೆ. ಇನ್ನು ಫೋರ್ ಮಾರ್ಕ್ಸ್ಗೆ ನಾವು ಏನು ಮಾಡಿದ್ದೀವಿ, ಚಲನೆ ಅಂತಕ್ಕಂಥದ್ದಿಂದ ಒಂದು ಲೆಕ್ಕ ಕೇಳಿತ್ತು, ಟೂ ಲೆಕ್ಕ ಇದ್ದಾವೆ. ಸೊ ಫಸ್ಟ್ ಒನ್, ಐವತ್ನಾಲ್ಕು ಕಿಲೋಮೀಟರ್ ವೇಗವನ್ನು ಮೀಟರ್ ಪರ್ ಸೆಕೆಂಡ್ಗೆ ಪರಿವರ್ತಿಸಿರಿ ಅಂತ ಕೇಳಿದ್ದಾರೆ. ಏನು ಮಾಡಬೇಕಂದ್ರೆ ಐವತ್ನಾಲ್ಕರಿಂದ ಸಾವಿರಕ್ಕೆ ಗುಣಿಸ್ಬೇಕು, ಭಾಗಿಸು ಒಂದು, ಇದನ್ನು ಮತ್ತೆ ಮೂರು ಸಾವಿರದ ಆರುನೂರಕ್ಕೆ ಗುಣಿಸ್ಬೇಕು. ಅಂದರೆ fifty four into one thousand divided by one into three thousand six hundred. ಅವಾಗ ಏನಾಗ್ತದಪ್ಪ ಅಂತಂದ್ರೆ ಜಸ್ಟ್ ಓನ್ಲಿ ಹದಿನೈದನೇ ಉಳಿತ ಹದಿನೈದು ಉಳಿತದ, ಅದು ಹದಿನೈದು ಮೀಟ್ರ್ ಪರ್ ಸೆಕೆಂಡ್ ಅಂತ ಆಗ್ತದೆ. ಈ ಥರನಾಗಿರ್ತಕ್ಕಂಥ ನೀವು ಏನು ಮಾಡ್ಬೋದು, ಪರಿವರ್ತನೆಯನ್ನು ಮಾಡಿದರೆ ಟೂ ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ನೆಕ್ಸ್ಟ್ ಕ್ವಶನ್, ಒಬ್ಬ ಚಾಲಕ ತನ್ನ ಕಾರಿನ ಜವವನ್ನು ಇಪ್ಪತ್ತೈದು ಮೀಟರ್ ಪರ್ ಸೆಕೆಂಡಿಂದ ಹತ್ತು ಮೀಟರ್ ಪರ್ ಸೆಕೆಂಡ್ಗೆ ಕಡಿಮೆ ಮಾಡಿದರೆ ಆ ಕಾರಿನ ವೇಗೋತ್ಕರ್ಷವನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ರು. ಸೊ ಇಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅನ್ನೋದನ್ನು ಗೊತ್ತಿರಲಿ. U twenty five metre per second, V ten metre per second, time five seconds ಅಂತ ಇತ್ತು. ಓಕೆನಾ, ಇದು ಫೈವ್ ಸೆಕೆಂಡ್ ಇದೆ. ನೆಕ್ಸ್ಟ್ ನಾವು ಎ ಕಂಡು ಆಕ್ಸಲರೇಷನ್ it means ವೇಗೋತ್ಕರ್ಷ ಕಂಡುಹಿಡಿಬೇಕಾಗದ. ಏನದಪ್ಪ ಅಂದ್ರೆ V minus U divided by T ಅಂತ ಆಗ್ತದ. ಸೊ ಏನಿಲ್ಲ, ವ್ಯಾಲ್ಯೂಗಳನ್ನು ತುಂಬೋಣ. Ten minus twenty five divided by five, ಅವಾಗ ಹತ್ತರಲ್ಲಿ ಇಪ್ಪತ್ತೈದು ಕಳೆದ್ರೆ ಮೈನಸ್ ಹದಿನೈದು ಆಗ್ತದೆ, ಡಿವೈಡೆಡ್ ಬೈ ಫೈವ್ ಅವಾಗ ಏನಾಗ್ತದೆ minus three metre per second square ಅಂತಕ್ಕಂಥದ್ದು ಉತ್ತರ ಬರ್ತದೆ. ಇಷ್ಟು ನಾನು ಮಾಡೆಲ್ ಆಗಿರ್ತಕ್ಕಂಥ ಒಂದು ಕ್ವಶನ್ ಪೇಪರನ್ನು ನಿಮಗೆ ರಿಲೀಸ್ ಮಾಡಿದ್ದೆ. ಸೊ ಇನ್ನೊಂದು ಕ್ವಶನ್ ಪೇಪರ್ ಸಿಕ್ಕಿದ್ರೆ ಹಾಕ್ತೀನಿ. ಎಲ್ಲ ವಿಷಯಗಳಲ್ಲಿ ಇದೇ ಥರನಾಗಿರ್ತಕ್ಕಂಥ ವಿಡಿಯೋಗಳಿದ್ದಾವೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಲಿಂಕ್ಗಳನ್ನು ಸಹಿತ ಸಜೆಸ್ಟ್ ಮಾಡಿರ್ತೀನಿ, ಅವುಗಳನ್ನು ನೋಡಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವರ್ಕಿಂಗ್ ಪಿ ಡಿ ಎಫ್ಗಳನ್ನು, it means ಇದೇ ನಾನು ಯೂಸ್ ಮಾಡಿದ್ದೀನಲ್ಲ, ಈ ಪಿ ಡಿ ಎಫನ್ನು ನಮ್ಮ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತಾರೆ. ಅದನ್ನು ಕೂಡ ತಾವು ಏನು ಮಾಡ್ಕೊಳ್ಬೋದು, ಯೂಸ್ ಮಾಡ್ಕೊಳ್ಬೋದು. ಇಲ್ಲಿಯವರೆಗೆ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಇಂಪಾರ್ಟೆಂಟ್ ಕ್ವಶನ್ಸ್ ಇದ್ದಾವೆ, ಕ್ವಶನ್ಸ್ ಇದೇ ಬರ್ತದಂತ ಅನ್ಲಿಕ್ಕೆ ಹೋಗಬೇಡಿ. ಬಟ್ ಪಾಠದಲ್ಲಿ ಮೇನ್ ಫೋಕಸ್ ಮಾಡ್ತಕ್ಕಂಥ ಪ್ರಶ್ನೆಗಳನ್ನು ನಾವೇನು ಮಾಡಿದ್ದೀವಿ, ಎಲ್ ಬಿ ಎ ಮೇಲಿರ್ತಕ್ಕಂಥದ್ದು ಬೇಸ್ ಇಟ್ಕೊಂಡೇ ಕೇಳಿತ್ತು. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.